ಗುಬ್ಬಿ ತಾಲೂಕಿನ ಬಾಗೂರು ಗೇಟಿನಲ್ಲಿ ಮಂಗಳವಾರ ಶ್ರೀ ಗುರು ಸಿದ್ದರಾಮ ಶಿವಯೋಗಿಗಳ ಎಂಟುನೂರ ನಲವತ್ತಾರನೇ ಜಯಂತಿ ಮಹೋತ್ಸವವು ಸಮಾರೋಪ ಸಮಾರಂಭವು ಮುಕ್ತಾಯ ಕಂಡಿತು. ಎರಡು ದಿನಗಳಿಂದ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಆಗಮಿಸಿದ್ದ ಭಕ್ತಾದಿಗಳು ಸಂಜೆಯ ವೇಳೆಗೆ ಖುಷಿಯಿಂದ ತಮ್ಮ ತಮ್ಮ ಮನೆಯ ಕಡೆ ತೆರಳಿದರು. ಸಿದ್ದರಾಮೇಶ್ವರ ಜಯಂತಿಯಲ್ಲಿ ನೂರಾರು ಸ್ಟಾಲ್ಗಳನ್ನು ಹಾಕಲಾಗಿದ್ದು, ಅದರಲ್ಲಿ ವಿಶೇಷವಾಗಿ ರೈತರಿಗೆ ಸಂಬಂಧಪಟ್ಟಂತಹ ವಿಶೇಷ ಟ್ರಾಕ್ಟರ್ಗಳು, ಉಳುಮೆ ಯಂತ್ರಗಳು, ಸಾವಯವ ವಸ್ತುಗಳು, ಎಲ್ಲ ರೀತಿಯ ವಸ್ತುಗಳನ್ನು ಕೂಡ ಇಟ್ಟು ಕೃಷಿಕರಿಗೆ ಅಗತ್ಯವಾದಂತಹ ಮಾಹಿತಿಯನ್ನು ಕೂಡ ಸ್ಟಾಲ್ಗಳ ಮೂಲಕ ನೀಡಲಾಯಿತು.
ಟಿ ಟಿ ಗಾಡೀಲಿ ಐತೆ.
ಸಾಂಸ್ಕೃತಿಕ ಕಲಾ ತಂಡಗಳು ಕಾರ್ಯನಿರ್ವಹಿಸಿದ್ದಾರೆ. ಉತ್ಸವಕ್ಕೆ ಬಹಳಷ್ಟು ಬಹಳಷ್ಟು ಕಡೆಯಿಂದ ಸುಮಾರು ಎರಡು ಕಿಲೋ ಮೂರು ಕಿಲೋಮೀಟರ್ ಉತ್ಸವ ನಡೆದಿದೆ. ನೂರ ಒಂದು ನೂರ ಒಂದು ಧ್ವಜ, ಸಾವಿರದ ಎಂಟು ಕೊಂಬುಗಳು ಜೊತೆ ಒಳಗೆ ಸುಮಾರು.
ಜಯಂತಿಯಲ್ಲಿ ಅತ್ಯಂತ ಹೆಚ್ಚು ಮೆರುಗು ಕಂಡಿದ್ದು ರಾಷ್ಟ್ರ ಮತ್ತು ರಾಜ್ಯದಿಂದ ಆಗಮಿಸಿದಂತಹ ಹಲವು ಚಿತ್ರ ಕಲಾವಿದರು ಶ್ರೀ ಸಿದ್ದರಾಮೇಶ್ವರರ ಚಿತ್ರವನ್ನು ಬಿಡಿಸುವ ಮೂಲಕ ಅತ್ಯಂತ ಹೆಚ್ಚು ಆಕರ್ಷಕವಾದ ಚಿತ್ರವನ್ನು ಬರೆದರು.
ಅಕಸ್ಮಾತ್ ನಮ್ಮ ನಿಯರೆಸ್ಟ್ ಬಂದು ನಮ್ಮ ವ್ಯಾಲ್ಯೂಗೆ ಇದ್ರೆ ಅದಕ್ಕೆ ಅವ್ರಿಗೆ ಕೊಡಕ್ಕೆ ನಾವು ರೆಡಿ ಆಗಿ.
ಈಗ ಕಮ್ಮಿ ಅಂದ್ರೆ ಎಷ್ಟು, ಜಾಸ್ತಿ ಅಂದ್ರೆ ಎಷ್ಟು?
ಸರ್, ಇಲ್ಲಿ ನಮಗೆ ಹತ್ತರಿಂದ ಒಂದೂವರೆ ಎರಡು ಲಕ್ಷ ತನಕ ಇದಾವೆ. ಇಲ್ಲಿ ಹತ್ತು ಸಾವಿರದ ಹಿಡ್ಕೊಂಡು ಎರಡೂವರೆ ಲಕ್ಷ ತನಕ ಇಲ್ಲಿ ಇದಾವೆ ಪೇಂಟಿಂಗ್ ಇದಾವೆ ಇಲ್ಲಿ.
ಎಷ್ಟು ಪೇಂಟಿಂಗ್ ಇದೆ?
ಇಲ್ಲಿ ಟೋಟಲ್ ಈಗ ಇಲ್ಲಿ ಒಂದು ನಲವತ್ತು ಪೇಂಟಿಂಗ್ ಇದಾವೆ ಇಲ್ಲಿ.
ಏನಕ್ಕೆ ಸಂಬಂಧಪಟ್ಟಂಗೆ ಮಾಡಿದ್ದೀರಲ್ಲ?
ಈ ಎಲ್ಲ ಕಲಾಕೃತಿಗಳನ್ನು ನಮ್ಮ ಏನು ಇವತ್ತು ಜಯಂತಿ ನಡೆದಿದೆ, ಎಂಟುನೂರ ನಲವತ್ತಾರನೇ ಜಯಂತಿ ನಡೆದ ಉದ್ದೇಶ ಇಟ್ಕೊಂಡು ಅವರ ಜೀವನ ಚರಿತ್ರೆ ಕುರಿತಂತೆ ನಾವು ಇಲ್ಲಿ ಕಲಾಕೃತಿ ಮಾಡಿದ್ದೀವಿ. ಇಲ್ಲಿ ಕಲಾವಿದರು ಮತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಕಲಾವಿದರು ಬಂದು ಇಲ್ಲಿ ಭಾಗವಹಿಸಿ ಇಲ್ಲಿ ಒಂದು ಶಿಬಿರಾರ್ಥ ಶಿಬಿರ ಥರ ಕ್ಯಾಂಪ್ ಕ್ಯಾಂಪ್ ಅನ್ನು ಮಾಡಿ ಇಲ್ಲಿ ಯಶಸ್ವಿಯಾಗಿ ಕಲಾಕೃತಿ ನೋಡಿದ್ದಾರೆ. ಈ ಜನಗಳು ಸಹ ಬೆಳಗ್ಗೆಯಿಂದ ಬಂದು ನೋಡ್ಕೊಂತಾ ಇದ್ದಾರೆ. ಇಲ್ಲಿ ಸಾವಿರಾರು ಜನ ಅಲೆ ಇಲ್ಲಿ ಈ ಪ್ರದರ್ಶನ ವೀಕ್ಷಿಸಿ ಅವರ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ ಬಹಳ ಖುಷಿಯಾಗಿ ಮಾಡಿದ್ದಾರೆ.
ಏನು ಹೇಳ್ತಾರೆ ಜನ?
ಜನಗಳು ಬಹಳ ವರ್ಕ್ ಚೆನ್ನಾಗಿ ಆಗಿದ್ದಾವೆ, ಅದ್ಭುತವಾಗಿದೆ. ನಾವು ಕಲಾಕೃತಿ ನೋಡೇ ಇರಲಿಲ್ಲ, ಇವೆಲ್ಲ ಇವೆಲ್ಲ ಎಲ್ಲೋ ಆಗ್ತಿದ್ದಾವೆ ಕಲಾಕೃತಿಗಳು ಅಂತ ನಮ್ಮ ಒಂದು ಜಯಂತಿ ಒಳಗಡೆ ಭಾಗವಹಿಸೋದು ಬಹಳ ಯಶಸ್ವಿಯಾಗಿದೆ, ನಮ್ಗೆ ಆನಂದ ಆಗಿದೆ, ಕಣ್ತುಂಬಿದೆ ಅಂತೇಳಿ.
ಸಾಕಷ್ಟು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತವಾಗಿ ಬಂದಿದ್ದಂತಹ ಸಾರ್ವಜನಿಕರಿಗೆ ಕುಡಿಯುವ ನೀರನ್ನು ಒದಗಿಸುವಂತಹ ಕೆಲಸವನ್ನು ಮಾಡುವ ಮೂಲಕ ಎಲ್ಲರಿಂದಲೂ ಸೈ ಎನಿಸಿಕೊಂಡರು. ಎರಡನೇ ಎರಡನೇ ದಿನದ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮಹಿಳಾ ಗೋಷ್ಠಿ ಮತ್ತು ಕೃಷಿ ಗೋಷ್ಠಿಗಳು ಎಲ್ಲರ ಮನಸೆಳೆದವು. ಕಾರ್ಯಕ್ರಮದಲ್ಲಿ ಸಾಣೇಹಳ್ಳಿಯ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಶ್ರೀ ಬೆಟ್ಟದಹಳ್ಳಿ ಗವಿಮಠಾಧ್ಯಕ್ಷ ಶ್ರೀ ಚಂದ್ರಶೇಖರ ಮಹಾಸ್ವಾಮೀಜಿಗಳು, ತಮ್ಮಡಿಹಳ್ಳಿ ಮಠದ ಅಭಿನವ ಮಲ್ಲಿಕಾರ್ಜುನ ಸ್ವಾಮೀಜಿಗಳು, ತುಮಕೂರು ಹಿರೇಮಠದ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಶಿವಗಂಗೆಯ ಮಲೆಯ ಶಾಂತಮುನಿ ಶಿವಾಚಾರ್ಯ ಸ್ವಾಮೀಜಿಗಳು, ಹೊಸದುರ್ಗ ಮಠದ ಡಾಕ್ಟರ್ ಶಾಂತವೀರ ಸ್ವಾಮೀಜಿಗಳು, ಹೀಗೆ ಹತ್ತು ಹಲವು ನ ಹತ್ತು ಹಲವು ಸ್ವಾಮೀಜಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರು. ಇದೇ ಅಲ್ಲದೆ ಜನಪ್ರತಿನಿಧಿಗಳಾದಂತಹ ಸಚಿವ ಎಸ್ ಆರ್ ಶ್ರೀನಿವಾಸ್ ಅವರು, ಎಂ ಎಲ್ ಸಿ ಕಾಂತರಾಜರವರು, ಮಾಜಿ ಸಂಸದ ಜಿ ಎಸ್ ಬಸವರಾಜುರವರು, ಚೌಡಾರೆಡ್ಡಿಯವರು, ನೊಳಂಬ ವೀರಶೈವ ಸಂಘದ ಅಧ್ಯಕ್ಷ ಎಸ್ ಎಂ ನಾಗರಾಜರವರು, ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಚಂದ್ರಶೇಖರ್ ರವರು ಹಾಗೂ ಸಮಿತಿಯ ಎಲ್ಲ ಸರ್ವ ಸದಸ್ಯರುಗಳು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದು ಗುಬ್ಬಿಯ ಇತಿಹಾಸದಲ್ಲಿ ಒಂದು ಸುಂದರ ಕ್ಷಣವಾಗಿ ಮೂಡಿಬಂದಿತು. ಈ ಬಾರಿ ಜಯಂತಿಯಲ್ಲಿ ಮಹಾಮನೆಯನ್ನ ಮಾಡಿದ್ದು ಅಲ್ಲಿ ಕವಿಗಳು, ಸಾಹಿತಿಗಳು, ಲೇಖಕರು, ಕವಿಗಳು, ವಚನಕಾರರು ಎಲ್ಲರೂ ಆಗಮಿಸಿ ಚರ್ಚೆಯಲ್ಲಿ ಭಾಗಿಯಾಗಿದ್ದು ಬಹಳ ವಿಶೇಷವಾಗಿ ಕಂಡು ಬಂದ್ ಬಂದಿತು. ಹಾಗೆ ವಚನ ಮಾಂಗಲ್ಯ, ಗುಬ್ಬಿಯ ಅಕ್ಷಯ ಚಾರಿಟಬಲ್ ಟ್ರಸ್ಟ್ ಹಾಗೂ ತರಂಗಿಣಿ ಶಾಲೆಯ ವತಿಯಿಂದ ಮಕ್ಕಳು ಅತ್ಯಂತ ಸೊಗಸಾಗಿ ನೃತ್ಯ ಪ್ರದರ್ಶನವನ್ನು ನೀಡುವ ಮೂಲಕ ಬಂದಿದ್ದಂತಹ ಸಾರ್ವಜನಿಕರಿಗೆ ಸಾಕಷ್ಟು ಸಾಕಷ್ಟು ಮನೋರಂಜನೆಯನ್ನು ಸಹ ಒದಗಿಸಿಕೊಟ್ಟರು. ಈ ಬಾರಿ ಬಹುತೇಕ ಮೂವತ್ತಕ್ಕೂ ಹೆಚ್ಚು ಗ್ರಂಥಗಳು ಬಿಡುಗಡೆಯಾಗಿರುವುದು ಒಂದು ಇತಿಹಾಸವನ್ನೇ ಸೃಷ್ಟಿ ಮಾಡಲಾಗಿದೆ ಎಂದು ಅಲ್ಲಿ ಬಂದಿದ್ದಂತಹ ಕವಿಗಳು, ಸಾಹಿತಿಗಳು ತಿಳಿಸಿದ್ದಾರೆ. ಸಾಕಷ್ಟು ಜನರು ತಮ್ಮ ಪ್ರತಿಭೆಗಳನ್ನು ಸಾಧಿಸಿ ರಾಷ್ಟ್ರಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿರುವಂಥವರಿಗೆ ಗೌರವ ಸಮರ್ಪಣೆಯನ್ನು ಸಹ ಶ್ರೀ ಸಿದ್ದರಾಮ ಜಯಂತಿಯಲ್ಲಿ ಮಾಡುವ ಮೂಲಕ ಅವರ ಪ್ರತಿಭೆಯನ್ನು ಗುರುತಿಸುವಂತಹ ಕೆಲಸವನ್ನು ಸಹ ಮಾಡಲಾಯಿತು. ಪ್ರಸನ್ನ ದೊಡ್ಡಗುಣಿ.